ಬದುಕು ಅನ್ನೋದು ಇಷ್ಟೇ. ನಾವು ನಮ್ಮ ಜೀವನದಲ್ಲಿ ಮನಸ್ಸು ಮತ್ತು ಮನೆಯ ವಾಸ್ತುವನ್ನು ಸರಿಯಾಗಿ ವಿನ್ಯಾಸಗೊಳಿಸಿಕೊಂಡರೆ ಒಂದು ಹಂತದ ಸುಖದ ಜೀವನವನ್ನು ಅನುಭವಿಸಬಹುದು. ನಮ್ಮ ಮನೆಯ ವಾಸ್ತುವನ್ನು ಸರಿಪಡಿಸಿಕೊಂಡಾಗ ನಮ್ಮ ಮನಸ್ಸಿನ ವಾಸ್ತುವು ಕೂಡ ಸರಿಯಾದ ನಿರ್ಧಾರವನ್ನು ಮಾಡಲು ಪ್ರಾರಂಭಿಸುತ್ತದೆ. ಜಲತತ್ವದ ಸ್ಥಳದಲ್ಲಿ ಅಗ್ನಿತತ್ವವನ್ನು ವಿನ್ಯಾಸಗೊಳಿಸಿಕೊಂಡರೆ ಅವೆರಡೂ ನಮ್ಮ ಜೀವನದಲ್ಲಿ ತದ್ವಿರುದ್ಧವಾದ ನಿರ್ಧಾರವನ್ನು ಮಾಡಲು ನಮ್ಮ ಮನಸ್ಸು ನಮಗೆ ಪ್ರೇರೇಪಿಸುತ್ತದೆ. ಇದರಿಂದ ನಮ್ಮ ಜೀವನದಲ್ಲಿ ನೆಮ್ಮದಿ ಇರದ ವಾತಾವರಣವು ಆಗಾಗ ಸೃಷ್ಟಿಯಾಗುತ್ತದೆ. ನಾವು ನಮ್ಮ ಜೀವನದಲ್ಲಿ ನಿರಂತರ ಸುಖವನ್ನು ಅಥವಾ ನೆಮ್ಮದಿಯನ್ನು ಹುಡುಕುತ್ತಾ ಇರುತ್ತೇವೆ. ಈ ಸುಖ ಅಥವಾ ನೆಮ್ಮದಿಯು ಹಲವರಿಗೆ ಹಲವು ವಿಧದಲ್ಲಿ ತೃಪ್ತಿಯನ್ನು ನೀಡುವಂತಾಗುತ್ತದೆ. ಬಡವನಾದವನು ಶ್ರೀಮಂತನಾಗುವ ದಿನದ ಸುಖವನ್ನು ಹುಡುಕುತ್ತಾ ಇರುತ್ತಾನೆ. ಅನಾರೋಗ್ಯ ಹೊಂದಿದವನು ಆರೋಗ್ಯದಿಂದ ಇರುವ ಸುಖವನ್ನು ಹುಡುಕುತ್ತಾ ಇರುತ್ತಾನೆ. ಗುಡಿಸಲಿನಲ್ಲಿ ವಾಸವಿರುವವನು ಐಷಾರಾಮಿ ಜೀವನ ನಮಗೂ ಬರಲಿ ಎನ್ನುವ ಸುಖದ ಹುಡುಕಾಟದಲ್ಲಿ ತೊಡಗಿರುತ್ತಾನೆ. ಅವಿವಾಹಿತನಾದವನು ವಿವಾಹವಾಗಿ ಸಂಸಾರದಲ್ಲಿ ಸುಖವನ್ನು ಕಾಣುವ ಕನಸನ್ನು ಹೊಂದಿರುತ್ತಾನೆ. ಇವೆಲ್ಲವನ್ನು ಪಡೆದವರು ಇನ್ನೂ ಹಲವು ವಿಧದ ಸುಖದ ಹುಡುಕಾಟದಲ್ಲಿ ನಿರಂತರ ತೊಡಗಿರುತ್ತಾರೆ. ಅಂದರೆ ಮನುಷ್ಯನ ಜೀವನವೆನ್ನುವುದು ನಿರಂತರ ಸುಖವನ್ನು ನೆಮ್ಮದಿಯನ್ನು ಹುಡುಕುವ ಪ್ರಯಾಣದಂತಾಗಿದೆ. ಪ್ರಕೃತಿಯ ಪಂಚಭೂತ ಅವಶ್ಯಕತೆಗಳಲ್ಲಿ ಆಕಾಶ, ಗಾಳಿ, ನೀರು, ಅಗ್ನಿ ಈ ನಾಲ್ಕು ಅವಶ್ಯಕತೆಗಳನ್ನು ಮನುಷ್ಯರಿಗೆ ಮತ್ತು ಎಲ್ಲ ಜೀವಿಗಳಿಗೂ ಪ್ರಕೃತಿಯು ಸಮಾನವಾಗಿ ಅನುಭವಿಸುವಂತೆ ಮಾಡಿದೆ. ಆದರೆ ಈ ಭೂಮಿಯನ್ನು ಮಾತ್ರ ಅಲ್ಲಲ್ಲಿ ಎತ್ತರ ತಗ್ಗುಗಳನ್ನು ಪ್ರಕೃತಿದತ್ತವಾಗಿಯೇ ನಿರ್ಮಾಣ ಮಾಡಿ ಜೀವರಾಶಿಗಳ ಜೀವನದಲ್ಲಿ ಪ್ರಕೃತಿಯು ಸಮತೋಲನವನ್ನು ಕಾಯ್ದುಕೊಂಡಿದೆ. ಇದರ ಪ್ರಕಾರವಾಗಿ ನಾವು ನಮ್ಮ ಜೀವನದಲ್ಲಿ ಮನಸ್ಸು ಮತ್ತು ಮನೆಯ ವಾಸ್ತುವನ್ನು ಸರಿಯಾಗಿ ವಿನ್ಯಾಸಗೊಳಿಸಿಕೊಂಡರೆ ಒಂದು ಹಂತದ ಸುಖದ ಜೀವನವನ್ನು ನಿರಂತರ ಅನುಭವಿಸಲು ಈ ಮನೆ ವಾಸ್ತು ಸಹಕಾರಿಯಾಗುತ್ತದೆ. ವಾಸ್ತು ಪ್ರಕಾರವಾಗಿ ಪೂರ್ವ ದಿಕ್ಕು ತಗ್ಗಾಗಿರುವುದು, ಉತ್ತರ ದಿಕ್ಕು ತಗ್ಗಾಗಿರುವುದು, ದಕ್ಷಿಣ ದಿಕ್ಕು ಮತ್ತು ಪಶ್ಚಿಮ ದಿಕ್ಕುಗಳು ಎತ್ತರವಾಗಿರುವ ಸ್ಥಳಗಳು ಮಾತ್ರ ಮನುಷ್ಯ ಜೀವರಾಶಿಗಳ ಜೀವನಕ್ಕೆ ವಾಸಕ್ಕೆ ಯೋಗಪ್ರದವಾಗಿರುತ್ತದೆ.
ಮೇಲೆ ತಿಳಿಸಿದ ಸ್ಥಳಗಳಿಗೆ ತದ್ವಿರುದ್ಧವಾಗಿರುವ ಸ್ಥಳಗಳಲ್ಲಿ ಮನುಷ್ಯನಾದವನು ಮನೆ ಕಟ್ಟಿ ವಾಸ ಮಾಡಿದರೆ ನಿರಂತರ ನೆಮ್ಮದಿ ಇಲ್ಲದ ಜೀವನವನ್ನು ಅನುಭವಿಸುವಂತೆ ಅಲ್ಲಿನ ವಾಸ್ತುದೋಷವು ಉಂಟು ಮಾಡುತ್ತದೆ. ಇಂತಹ ವಾಸ್ತುದೋಷವಿರುವ ಸ್ಥಳಗಳನ್ನು ನಾವು ಸಮತಟ್ಟು ಮಾಡಿ ವಾಸ್ತು ರೀತಿಯಲ್ಲಿ ಅಲ್ಲಲ್ಲಿ ತಡೆಗೋಡೆಗಳನ್ನು ಅಥವಾ ಕಂಪೌಂಡುಗಳನ್ನು ನಿರ್ಮಿಸಿ ಸೂಕ್ತ ವಾಸ್ತು ಮಾರ್ಗದರ್ಶಕರ ಮೂಲಕ ಪರಿಶೀಲನೆ ನಡೆಸಿ ವಾಸದ ಮನೆಯನ್ನು ಅಂತಹ ಸ್ಥಳದಲ್ಲಿ ಕಟ್ಟಿಕೊಂಡರೆ ಅಲ್ಲಿ ಉಂಟಾಗುವ ಹೆಚ್ಚಿನ ಪ್ರಮಾಣದ ವಾಸ್ತುದೋಷದ ತೊಂದರೆಗಳಿಂದ ನೆಮ್ಮದಿಯನ್ನು ಕಾಣಬಹುದಾಗಿದೆ. ನಮ್ಮ ಜೀವನದಲ್ಲಿ ಎಲ್ಲವನ್ನೂ ನಾವು ನಮಗೆ ಬೇಕಾದಂತೆ ಪಡೆದುಕೊಳ್ಳಲು ಸಾಧ್ಯವೇ ಇಲ್ಲ. ಕೆಲವೊಂದು ಸಂದರ್ಭದಲ್ಲಿ ಇಂತಹ ಹಲವು ವಿಚಾರಗಳಿಗೆ ಹಲವರ ಮಾರ್ಗದರ್ಶನವು ನಮಗೆ ನೆರವಾಗುತ್ತದೆ. ಒಬ್ಬ ವ್ಯಕ್ತಿಯು ಜೀವನದಲ್ಲಿ ಗೆದ್ದಾಗಲೂ ಹೊಟ್ಟೆಕಿಚ್ಚು ಪಡುವ ಅನೇಕ ಮಂದಿ ನಮ್ಮ ಸುತ್ತಮುತ್ತಲೇ ಇದ್ದಾರೆ. ಅದೇ ವ್ಯಕ್ತಿ ಸೋತಾಗಲೂ ಸಂತಸ ಪಡುವ ಅನೇಕ ಮಂದಿ ನಮ್ಮ ಹಿಂದೆ ಮುಂದೆ ಇರುವುದು ನಮ್ಮ ಗಮನಕ್ಕೆ ಬರುವುದು ಸ್ವಲ್ಪ ತಡವಾಗಿರುತ್ತದೆ. ಒಬ್ಬ ವ್ಯಕ್ತಿಯು ಸಮಾಜದಲ್ಲಿ ಯಾರಿಗೂ ತೊಂದರೆಯನ್ನು ಮಾಡದೆ ತಾನು ದುಡಿದು ಗಳಿಸಿದ ಆಸ್ತಿ, ಅಂತಸ್ತು, ಹಣವನ್ನು ಇತರರು ಕಂಡು ಅಸೂಯೆ ಪಡುವವರು ನಮ್ಮ ಸುತ್ತಮುತ್ತಲೇ ಇದ್ದಾರೆ. ಒಂದು ವೇಳೆ ಆ ವ್ಯಕ್ತಿ ಏಕಾಂಗಿಯಾಗಿದ್ದರೆ ನೀನು ಯಾರಿಗೆ ಅಷ್ಟೊಂದು ಜೋಪಾನ ಮಾಡುವೆ ಎಂದು ಪ್ರಶ್ನಿಸುವವರು ಅನೇಕರಿದ್ದಾರೆ. ಅಂದರೆ ಅವರ ಮನಸ್ಸಿನಲ್ಲಿ ನನಗೂ ಸ್ವಲ್ಪ ಕೊಡು ಎನ್ನುವ ಜಿಜ್ಞಾಸೆ ತುಂಬಿರುತ್ತದೆ. ಇಂತಹ ಅತಿಯಾಸೆಗಳು ನಮ್ಮ ಸುಪ್ತ ಮನಸ್ಸಿನಲ್ಲಿ ಮೂಡಿದಾಗ ನಮ್ಮ ಜೀವನದಲ್ಲಿ ರೋಗ ರುಜಿನಗಳು, ಖಿನ್ನತೆಗಳು, ಅನಾರೋಗ್ಯಗಳು ಉಂಟಾಗಿ ಸಂಸಾರದಲ್ಲಿ ಹೊಂದಾಣಿಕೆಗಳು ಇರದೆ ವಿಪರೀತ ಖರ್ಚು ವೆಚ್ಚಗಳಿಗೆ ದಾರಿ ಮಾಡಿಕೊಡುತ್ತದೆ. ಇಂತಹ ಸಂದರ್ಭದಲ್ಲಿ ಇದ್ದುದರಲ್ಲೇ ತೃಪ್ತಿಪಟ್ಟು ನಮ್ಮ ಮನಸ್ಸಿನ ವಾಸ್ತುವನ್ನು ಸದೃಢಗೊಳಿಸಿದರೆ ಸುಖದ ಜೀವನವನ್ನು ನಿರಂತರ ಅನುಭವಿಸುವಂತೆ ಈ ಮನೆ ವಾಸ್ತು ಪ್ರೇರೇಪಿಸುತ್ತದೆ. ನಮ್ಮ ಜೀವನದಲ್ಲಿ ಅನೇಕ ಗೆಳೆಯರು, ಆತ್ಮೀಯರು, ಸಂಬಂಧಿಕರು ಹೀಗೆ ಹಲವರು ನಮ್ಮ ಮುಂದೆ ಕಂಡುಬರುತ್ತಾರೆ. ಅವರು ನಮ್ಮಿಂದ ಅನೇಕ ಸಹಾಯವನ್ನು ಪಡೆದಿರಬಹುದು ಅಥವಾ ಸಂಬಂಧಿಗಳಾಗಿ ನಮ್ಮ ಕಷ್ಟ ಸುಖಗಳಲ್ಲಿ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿಯೂ ಭಾಗಿಯಾಗಿ ಇರಬಹುದು. ಹೀಗೆ ನಮ್ಮ ಜೊತೆ ಒಡನಾಟ ಇರುವ ವ್ಯಕ್ತಿಗಳು ಯಾರೇ ಇರಲಿ, ಅವರು ನಮ್ಮ ಬಗ್ಗೆ ಅಥವಾ ನಾವು ಅವರ ಬಗ್ಗೆ ಮಾನಸಿಕವಾಗಿ ಯೋಚಿಸಿ ಜೀವನ ನಡೆಸಿದರೆ ಎಲ್ಲಿಯೂ ಯಾರಿಗೂ ಯಾವುದೇ ಹೆಚ್ಚಿನ ಸಮಸ್ಯೆಗಳು ಉಂಟಾಗಲು ಸಾಧ್ಯವೇ ಇಲ್ಲ.
ನಮ್ಮ ಕುಟುಂಬದ ಒಳಗೆ ದೇವತಾ ಕಾರ್ಯಗಳು ಅಥವಾ ಶುಭ ಕಾರ್ಯಗಳು ನಡೆಯುವಾಗ ನಾವೆಲ್ಲರೂ ಒಟ್ಟು ಸೇರುತ್ತೇವೆ. ನಮ್ಮ ಊರಿನ ಒಳಗೆ ಜಾತ್ರಾ ಸಂದರ್ಭಗಳು ನಡೆಯುವ ಮನರಂಜನೆ ಅಥವಾ ಧಾರ್ಮಿಕ ಆಚರಣೆಗಳು ಮಾಡುವ ಸಂದರ್ಭದಲ್ಲಿ ನಾವು ನೀವುಗಳೆಲ್ಲರೂ ಒಟ್ಟು ಸೇರುತ್ತೇವೆ. ಇಂತಹ ಸಮಯದಲ್ಲಿ ನಾವುಗಳು ಒಟ್ಟು ಸೇರುವಾಗ ಒಬ್ಬರ ಕುಟುಂಬದ ಬಗ್ಗೆ ನಮ್ಮೊಳಗೆ ಒಂದು ಕ್ಷಣ ಯೋಚನೆ ಮಾಡಿದ್ದೇವಾ? ಅಥವಾ ನಮ್ಮ ಊರಿನ ಒಳಗೆ ನಮ್ಮ ಊರು, ನಮ್ಮ ಊರ ಜನ ಎನ್ನುವ ಭಾವನೆಯಿಂದ ನಮ್ಮ ಊರಿನ ಒಂದು ಕುಟುಂಬವು ಸೋತಿದೆ ಅಥವಾ ಅವರ ಪೀಳಿಗೆಯು ನಶಿಸುತ್ತಿದೆ, ಅಲ್ಲಿನ ಕುಟುಂಬವು ಸಂಸಾರಿಗಳಾಗದೆ ವಿವಾಹವಾಗದೆ ನಶಿಸುತ್ತಾ ಇದೆ, ನಮ್ಮ ಊರಿನಲ್ಲಿ ಜನಸಂಖ್ಯೆ ಕಡಿಮೆಯಾಗುತ್ತಾ ಇದೆ, ಅವಿವಾಹಿತರಿಗೆ ಸರಿಯಾದ ಸಮಯಕ್ಕೆ ವಿವಾಹವಾಗುತ್ತಿಲ್ಲ, ಇಂತಹ ಒಂದು ಯೋಚನೆ ನಮಗೆ ಒಂದು ದಿನವಾದರೂ ಬಂದಿದೆಯಾ? ವರ್ಷಂಪ್ರತಿ ಕುಟುಂಬದ ಒಳಗೆ ಕುಟುಂಬದ ದೈವ ದೇವತಾ ಕಾರ್ಯಗಳಿಗೆ ಅಥವಾ ಊರಿನ ಒಳಗೆ ನಡೆಯುವ ಧಾರ್ಮಿಕ ಕಾರ್ಯಗಳಿಗೆ ನಾವು ಒಂದಷ್ಟು ಹಣವನ್ನು ವರ್ಷಂಪ್ರತಿ ದೇಣಿಗೆಯಾಗಿ ಅಥವಾ ಇತರ ರೂಪದಲ್ಲಿ ನೀಡುತ್ತೇವೆ. ಕಳೆದ ಬಾರಿಗಿಂತ ಈ ಬಾರಿ ದುಬಾರಿ ದುನಿಯಾ ಆಗಿದೆ, ಈ ವರ್ಷ ಸ್ವಲ್ಪ ಜಾಸ್ತಿ ಹಣ ನೀಡಬೇಕಾಗುತ್ತದೆ ಎನ್ನುವ ಸೂಚನೆಯನ್ನು ನೀಡುವುದನ್ನು ನಾವು ಪಾಲಿಸುತ್ತೇವೆ. ಆದರೆ ಅವಿವಾಹಿತರಾಗಿ ಉಳಿದ ಕುಟುಂಬ ಅಥವಾ ಸಂಸಾರಿಗಳಾಗದ ಕುಟುಂಬದ ಬಗ್ಗೆ ನಮ್ಮ ಊರೊಳಗೆ ಅಥವಾ ಕುಟುಂಬದೊಳಗೆ ಒಂದು ದಿನವಾದರೂ ಯೋಚಿಸಿ ಒಂದು ನಿರ್ಧಾರಕ್ಕೆ ನಮ್ಮೊಳಗೆ ನಾವು ಬಂದಿದ್ದೇವಾ? ಒಂದು ಕುಟುಂಬವೂ ಇಲ್ಲವಾದರೆ ನಾಳೆ ದಿನ ನಮ್ಮ ಕುಟುಂಬದ ಬೆಳವಣಿಗೆ ಹೇಗೆ ಸಾಧ್ಯವಾಗುತ್ತದೆ ಎನ್ನುವ ಕನಿಷ್ಠ ಯೋಚನೆಯು ನಮ್ಮ ಪ್ರತಿಯೊಬ್ಬರ ಜೀವನದಲ್ಲಿ ನಮ್ಮ ನಮ್ಮ ಮನಸ್ಸಿನ ಮೂಲಕ ಹುಟ್ಟಿದಾಗ ಅಂತಹ ಕುಟುಂಬದೊಳಗೆ ಅಥವಾ ಊರಿನ ಒಳಗೆ ಮನಸ್ಸಿನ ವಾಸ್ತು ಸದೃಢವಾಗಿರುತ್ತದೆ. ನಮ್ಮ ಮನಸ್ಸಿನ ವಾಸ್ತು ಸರಿಯಾದಾಗ ಮಾತ್ರ ಮನೆಯ ವಾಸ್ತು ಸರಿಯಾದ ದಿಕ್ಕಿನತ್ತ ಸಾಗುವಂತೆ ಪ್ರಕೃತಿಯೇ ನಮ್ಮನ್ನು ಪ್ರೇರೇಪಿಸುತ್ತದೆ. ಪ್ರಕೃತಿಯಲ್ಲಿರುವ ಅಷ್ಟ ದಿಕ್ಕುಗಳಿಗೆ ಕ್ರಮ ಪ್ರಕಾರವಾಗಿ ಸರಿಯಾದ ಮಾರ್ಗದರ್ಶನ ಪಡೆದು ನಮ್ಮ ಮನೆಯ ವಾಸ್ತುವನ್ನು ನಾವು ಸರಿಪಡಿಸಿದಾಗ ಯಥಾಸ್ಥಿತಿ ನಮ್ಮ ಮನಸ್ಸಿನ ವಾಸ್ತು ಎಲ್ಲವನ್ನೂ ಕಾರ್ಯರೂಪಕ್ಕೆ ತರಲು ಆಲೋಚಿಸುತ್ತದೆ. ಇದಕ್ಕೆ ಪೂರಕವಾಗಿ ನಾವುಗಳೆಲ್ಲರೂ ಆಲೋಚನೆ ಮಾಡಬೇಕಾಗಿದೆ. ಮನೆ ವಾಸ್ತುವಿನೊಂದಿಗೆ ಮನಸ್ಸಿನ ವಾಸ್ತು ಕೂಡ ಸರಿಯಾದರೆ ನಿರಂತರ ಸುಖದ ಹುಡುಕಾಟಕ್ಕೆ ಶಕ್ತಿ ತುಂಬಿದಂತಾಗುತ್ತದೆ. ನಿಮಗೆ ಹೆಚ್ಚಿನ ಮನೆ ವಾಸ್ತು ಮಾಹಿತಿಗಾಗಿ ನಮ್ಮನ್ನು ನೇರವಾಗಿ ಸಂಪರ್ಕಿಸಬಹುದು. ನಿಮಗೆ ನಮ್ಮ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಫಾಲೋ ಮಾಡಲು ಮರೆಯದಿರಿ. ಧನ್ಯವಾದಗಳು.